ಚಿನ್ನಸ್ವಾಮಿ ಕಾಲ್ತುಳಿತ ಪ್ರಕರಣ ಆದ್ಮೇಲೆ ಪೊಲೀಸರಿಗೆ ನೆಮ್ಮದಿನೇ ಇಲ್ಲದಂತಾಗಿದೆ. ಕಾನ್ಸ್ಟೇಬಲ್ನಿಂದ ಹಿಡಿದು ಎ ಎಸ್ ಐವರೆಗೆ ಪ್ರತಿಯೊಬ್ಬರಿಗೂ ಸಹ ಆರೋಗ್ಯ ಸಮಸ್ಯೆಗಳು ಕಾಣಿಸ್ತಾ ಇದೆ. ಯಾಕೆಂದ್ರೆ ಅವರು ಕೂರಂಗಿಲ್ಲ, ನಿಲ್ಲಂಗಿಲ್ಲ ಅಂತ ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಸಾಲು ಸಾಲು ಹಬ್ಬಗಳು ಬಂದ್ರೆ ಸಾಕು, ಪೊಲೀಸ್ ಸಿಬ್ಬಂದಿಗಳು ಸತ್ತು ಬದುಕ್ತಾರೆ. ಇದು ಚಿನ್ನಸ್ವಾಮಿ ಕಾಲ್ತುಳಿತದ ನಂತರದ ಎಫೆಕ್ಟ್ ವೀಕ್ಷಕರೇ. ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ಜಾತ್ರೆ ಮತ್ತು ಪ್ರೊಸೆಷನ್ಗಳಲ್ಲೇ ನಿಯೋಜಿಸ ನಿಯೋಜನೆಗೊಳ್ತಾ ಇದ್ದಾರೆ. ಹನ್ನೆರಡು ಗಂಟೆ ಡ್ಯೂಟಿ ಟೈಮಿಂಗ್ಸ್ ಆದ್ರೆ ಬಂದೋಬಸ್ತ್ಗೆ ಇಲ್ವೇ ಇಲ್ಲ ಟೈಮಿಂಗ್ಸು. ಪೊಲೀಸ್ ಸಿಬ್ಬಂದಿಗಳಿಗೆ ಮನೆ, ಮಕ್ಕಳು, ಮನೆ ಮಠ ಅಂತ ಇದ್ದಾರೆ ಸ್ವಾಮಿ. ಸಂಸಾರದ ಜೊತೆಗೆ ಕಾಲ ಕಳೆಯೋಕಾಗದೆ ಬದುಕು ಬದುಕಲಿಕ್ಕೆ ಸಾಧ್ಯ ಆಗದೆ ಇರುವಂತ ಪರಿಸ್ಥಿತಿಯಲ್ಲಿ ನಮ್ಮ ಪೊಲೀಸರಿದ್ದಾರೆ ನೋಡಿ. ಮಕ್ಕಳು ಹೆಂಡತಿ ಜೊತೆಗೆ ಕಾಲ ಕಳೆಯೋಕಾಗದೆ ಇರತಕ್ಕಂಥ ಬದುಕು ಬದುಕ. ಮಕ್ಕಳ ಜವಾಬ್ದಾರಿ ಹೊರೋಕೆ ಕೆಲಸ ಮಾಡ್ತಾರೆ. ಆ ಸ್ಪೆಷಲ್ ಟೈಮನ್ನ ಕಿತ್ಕೊಳ್ಳುವಂತ ಕೆಲಸ ಯಾಕೆ ಮಾಡ್ತಾ ಇದ್ದೀರಿ? ಹಾಗಾದ್ರೆ ಹಿರಿಯ ಅಧಿಕಾರಿಗಳು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೆ ಮನೆಯಲ್ಲಿ. ಆದ್ರೆ ನಮ್ಮ ಪೊಲೀಸ್ ಸಿಬ್ಬಂದಿಗಳಿದಾರಲ್ಲ, ಕಾನ್ಸ್ಟೇಬಲ್ಗಳು, ಪಾಪ ಅವ್ರ ಪಾಡ್ ನಿಜಕ್ಕೂ ಹೇಳೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಅವರನ್ನ ಕೂಡ ಬಂದೋಬಸ್ತ್ಗೆ ನಿರಂತರವಾಗಿ ಬಳಸ್ಕೊಳ್ಬಹುದಾಗಿತ್ತಲ್ವ? ಯಾರನ್ನ? ಈ ಹಿರಿಯ ಅಧಿಕಾರಿಗಳನ್ನ. ಅವ್ರು ಮಾತ್ರ ನೆಮ್ಮದಿಯಾಗಿ ಮನೆಯಲ್ಲಿ ನಿದ್ದೆ ಮಾಡ್ತಾರೆ. ಈ ಗುಲಾಮಗಿರಿ ಮಾಡೋಕೆ ಪೊಲೀಸ್ ಸಿಬ್ಬಂದಿಯೇ ಬೇಕಾ ನಿಮ್ಗೆ? ಸ್ವಲ್ಪ ನೆಮ್ಮದಿಯಾಗಿ ಬದುಕೋಕೆ ಡ್ಯೂಟಿ ಟೈಮಿಂಗ್ಸ್ ಕೊಡಿ. ಹನ್ನೆರಡು ಅವರ್ ಅಂತ ನಾಮಕಾವಸ್ಥೆಗೆ ಇಟ್ಕೊಂಡಿದ್ದೀರಿ, ಆದ್ರೆ ಬಂದೋಬಸ್ತ್ಗೆ ಅಂತ ನಿಯೋಜನೆಗೊಂಡ್ರೆ ಟೈಮಿಂಗ್ಸ್ ಅನ್ನೋದೇ ಇಲ್ಲ. ಮಾನಸಿಕವಾಗಿ ದೈಹಿಕವಾಗಿ ಅವರ ಆರೋಗ್ಯ ಹದಗೆಡ್ತಾ ಇದೆ. ಕೆಳಹಂತದ ಪೊಲೀಸ್ ಸಿಬ್ಬಂದಿಗೆ ರಕ್ಷಣೆ ಕೊಡಿ, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಅನಾಹುತ ಆಗುತ್ತೆ. ಪೊಲೀಸರು ಬಹಳ ಎಫೆಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಾನ್ಸ್ಟೇಬಲ್ಗಳಿಂದ ಹಿಡಿದು ಎ ಎಸ್ I ವರೆಗೆ ಇದೇ ರೀತಿಯಾದಂಥ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಸಾಲು ಸಾಲು ಹಬ್ಬಗಳು ಬಂದ್ಬಿಡ್ತಂದ್ರೆ ಈ ಮೆರವಣಿಗೆಗಳು, ಆಮೇಲೆ ಈ ಅದು ಇದು ಕಾರ್ಯಕ್ರಮಗಳು ಬಂದ್ರೆ ನಿಜಕ್ಕೂ ಸಹ ಅವ್ರ ಪರಿಸ್ಥಿತಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ವೀಕ್ಷಕರೇ. ನೋಡಿ, ಬೆಳಗ್ಗೆ ಬಂದ್ರೆ ಮತ್ತಿನ್ ಯಾವತ್ತು ಹೋಗ್ತಾರೋ ಮನೆಗೆ, ಆ ಪರಿಸ್ಥಿತಿ ಇದೆ ಇವತ್ತು ಪೊಲೀಸರದ್ದು. ಹಿರಿಯ ಅಧಿಕಾರಿಗಳು ಮಾತ್ರ ನೆಮ್ಮದಿಯಾಗಿ ಮನೇಲಿ ನಿದ್ದೆ ಮಾಡ್ತಾರೆ. ದೊಡ್ಡ ದೊಡ್ಡ ಅಧಿಕಾರಿಗಳಿದಾರಲ್ಲ, ಅವರೆಲ್ಲರೂ ಸಹ ಮನೇಲಿ ನೆಮ್ಮದಿಯಾಗಿ ನಿದ್ದೆ ಮಾಡಿ ಬೆಳಗ್ಗೆ ಎದ್ದು ಕ್ಲೀನಾಗಿ ಟಿಪ್ ಟಾಪ್ ಆಗಿ ರೆಡಿಯಾಗಿ ಬಂದು ಮತ್ತೆ ಇದೇ ಕಾನ್ಸ್ಟೇಬಲ್ಗಳು ಎ ಎಸ್ I ಅವರ ಮುಂದೆ ನಿಂತ್ಕೊಂಡು ಅವ್ರಿಗೆ ವರ್ಕ್ ಕೊಟ್ಟು ಅವ್ರಿಗೆ ಇದ್ದಿದ್ದು ಕೆಲಸ ಮಾಡಿ ಇಲ್ಲಿ ಇದು ಮಾಡಿ ಅಂತ ಹೇಳಿಬಿಟ್ಟು ಮತ್ತೆ ಆರಾಮ್ಸೆ ಅವ್ರು ಹೋಗ್ಬಿಡ್ತಾರೆ. ಆದರೆ ಬೀದಿ ಬೀದಿಗಳಲ್ಲಿ ಮಳೆ, ಚಳಿ, ಗಾಳಿ ಅನ್ನದೆ, ಬಿಸಿಲನ್ನದೆ ನಮ್ಮ ಕಾನ್ಸ್ಟೇಬಲ್ಗಳು, ಎ ಎಸ್ I ವರೆಗೆ ಇರ್ತಕ್ಕಂಥ ಸಿಬ್ಬಂದಿಗಳು ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಓಕೆ, ಇದ್ರ.